ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಲತಾ ನವೀನ್. ಸ್ನೇಹಿತರೆ, ಎಲ್ಲರೂ ಕೂಡ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಈ ಒಂದು ವಿಡಿಯೋನ ಪ್ರಾರಂಭ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಸೊ ವಿಡಿಯೋನ ಪ್ರಾರಂಭ ಮಾಡೋಕ್ಕಿಂತ ಮುಂಚೆ ನೀವೇನಾದ್ರೂ ನನ್ನ ಚಾನಲ್ಗೆ ಹೊಸಬ್ರಾದ್ರೆ ದಯವಿಟ್ಟು ಹೋಗಿ ಲತಾ ನವೀನ್ ಕನ್ನಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ವಿಡಿಯೋನ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಜೊತೆಗೆ ದಯವಿಟ್ಟು ಶೇರ್ ಮಾಡಿ ಅಂತ ಕೇಳ್ತೀನಿ. ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆ ಹದಿನೆಂಟನೇ ಕಂತಿನ ಹಣ ಖಾತೆಗಳಿಗೆ ಜಮಾ ಆಗಿದೆ. ಸಾಕಷ್ಟು ಮಹಿಳೆಯರ ಖಾತೆಗೆ ಜಮಾ ಆಗಿದೆ ಅಂತ ಹೇಳ್ಬೋದು. ಯುಗಾದಿ ಮತ್ತು ರಂಜಾನ್ ಹಬ್ಬದ ಪ್ರಯುಕ್ತ ಸೊ ಅದೇ ದಿನದಂದು ಗೃಹಲಕ್ಷ್ಮಿ ಯೋಜನೆ ಹದಿನೆಂಟನೇ ಕಂತಿನ ಹಣ ಸಿಕ್ಕಿದೆ. ಸೊ ಇಲ್ಲಿ ಯಾವ ಯಾವ ಮಹಿಳೆಯರಿಗೆ ಹಣ ಬಂದಿಲ್ಲ, ಹಾಗೇನೆ ಯಾರ್ಯಾರಿಗೆ ಇನ್ನು ಹತ್ತೊಂಬತ್ತನೇ ಕಂತಿನ ಹಣ ಕೂಡ ಜಮಾ ಆಗಿಲ್ಲ, ಈ ವಿಡಿಯೋನ ಕೊನೆವರೆಗೂ ನೋಡೋದನ್ನ ಮಾತ್ರ ಮರಿಬೇಡಿ. ಹಾಗೆ ವಿಡಿಯೋನ ದಯವಿಟ್ಟು ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿಗೆ ದಯವಿಟ್ಟು ಶೇರ್ ಮಾಡಿ. ಸೊ ಕೆಲವೊಂದ್ಸರಿ ಏನಂದ್ರೆ ನನ್ನ ಚಾನಲಲ್ಲಿ ಸಾಕಷ್ಟು ಜನ ನನ್ನ ವಿಡಿಯೋನ ನೋಡಿ ಸಬ್ಸ್ಕ್ರೈಬ್ ಮಾಡಿರ್ತೀರಾ, ಲೈಕ್ ಮಾಡಿರ್ತೀರಾ. ಸೊ ಈಗ ನೋಡ್ಬೋದು ನನ್ನ ಚಾನಲಲ್ಲಿ ಎಷ್ಟು ಜನ ಸಬ್ಸ್ಕ್ರೈಬರ್ ಇದ್ದಾರೆ ಅಂತೆ. ಸೊ ಇಲ್ಲಿ ನಾವು ನಿಜವಾಗೂ ಒಂದು ವಿಡಿಯೋನ ಮಾಡಿದಾಗ ಸೊ ಅದರಲ್ಲಿ ಸತ್ಯಾಂಶನೇ ಇರುವಂಥ ಕಂಟೆಂಟ್ಗಳನ್ನ ಮಾಡ್ತೀವಿ. ಅದು ಗೃಹಲಕ್ಷ್ಮಿ ಇರ್ಬೋದು, ಅಥವಾ ಡೈಲಿ ವ್ಲಾಗ್ಸ್ ಇರ್ಬೋದು, ಸ್ಕಿನ್ ಕೇರ್ ಇರ್ಬೋದು, ಪ್ರತಿಯೊಂದನ್ನು ಕೂಡ ಎಷ್ಟು ಜನ ಸಬ್ಸ್ಕ್ರೈಬ್ ಆಗಿರ್ತೀರಾ ಅದಷ್ಟು ಜನನು ವಿಡಿಯೋನ ನೋಡಿದ್ರೆ ಸಾಕಷ್ಟು ಖುಷಿ ಆಗತ್ತೆ. ಅಷ್ಟು ಜನ ನೋಡೋಕ್ಕಾಗಲ್ಲ, ಯಾಕಂದ್ರೆ ಅವರು ಕೂಡ ಬ್ಯುಸಿ ಆಗಿರ್ತಾರೆ, ಒಂದೇ ದಿನ ನೋಡೋಕ್ಕಾಗಲ್ಲ. ಒಂದೇನೋ ಟೂ ಡೇನೋ ನೋಡಿದಾಗ ನಮಗೂ ಕೂಡ ಖುಷಿ ಆಗತ್ತೆ. ದಯವಿಟ್ಟು ನನ್ನ ವಿಡಿಯೋನ ಯಾರೆಲ್ಲ ನೋಡ್ತಾ ಇದ್ದೀರಾ ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಆಗೋರು ನಿಮಗೆ ಫ್ರೀ ಆಗಿರುವಂಥ ಟೈಮಲ್ಲಿ ನನ್ನ ವಿಡಿಯೋಗಳನ್ನ ನೋಡಿ ಸಪೋರ್ಟ್ ಮಾಡಿ. ಸೊ ನಿಮ್ಮೆಲ್ಲರ ಸಪೋರ್ಟ್ ನನಗೆ ತುಂಬಾನೇ ಮುಖ್ಯ. ಹಾಗೆ ನನ್ನ ಇನ್ನೊಂದು ಚಾನಲ್ ಏನಿದೆ ಲತಾ ನಿಹಾಲ್ ವ್ಲಾಗ್ಸ್ ಅಂತ, ಆ ಚಾನಲಲ್ಲಿ ನಾನು ಡೈಲಿ ವ್ಲಾಗ್ಸ್ನ ಅಪ್ಲೋಡ್ ಮಾಡ್ತೀನಿ. ಅಂದರೆ ಸ್ಕಿನ್ ಕೇರ್ ಇರ್ಬೋದು, ಸೊ ಮೀಶೋ ಶಾಪಿಂಗ್ ಇರ್ಬೋದು, ಟ್ರಾವೆಲಿಂಗ್ ವಿಡಿಯೋಗಳಾಗಿರ್ಬೋದು, ಅಥವಾ ಸೊ ನಿಮಗೆ ಕಡಿಮೆ ಬಜೆಟಲ್ಲಿ ಯಾವ ರೀತಿ ಪ್ರಾಡಕ್ಟ್ಗಳು ಸಿಕ್ಕಿದ್ರೆ ನಿಮಗೆ ಅನುಕೂಲ ಆಗುತ್ತೆ ಅದನ್ನೆಲ್ಲ ಶೇರ್ ಮಾಡ್ತೀನಿ. ದಯವಿಟ್ಟು ಲತಾ ನಿಹಾಲ್ ವ್ಲಾಗ್ಸ್ ಅಂತ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಇದೆ, ಅಥವಾ ನೀವು ಚಾನಲ್ ಸರ್ಚ್ ಮಾಡಿದ್ರು ಕೂಡ ಸಿಗತ್ತೆ. ಪ್ರತಿಯೊಬ್ಬರು ಕೂಡ ಹೋಗಿ ಆ ಚಾನಲ್ ಕೂಡ ಸಬ್ಸ್ಕ್ರೈಬ್ ಆಗಿ. ಯಾಕಂದರೆ ತುಂಬ ಜನ ನನಗೆ ನನ್ನ ಏನು ನನ್ನ ಸಬ್ಸ್ಕ್ರೈಬರ್ ಇದ್ದಾರೆ ಅವರೆಲ್ಲರೂ ಕೇಳ್ತಾ ಇರೋದು ಸಿಲ್ವರ್ ಜ್ಯುವೆಲರಿಗಳನ್ನು. ಸೊ ಸಿಲ್ವರ್ ಜ್ಯುವೆಲರಿಗಳ ಪ್ರೈಸ್ ಹೇಳಿ, ಲಾಂಗ್ ಹಾರ ಇರ್ಬೋದು, ಮಾಂಗಲ್ಯ ಚೈನ್ ಇರ್ಬೋದು, ಕಿವಿಯ ಓಲೆ ಇರ್ಬೋದು, ನೆಕ್ಲೆಸ್ಗಳಿರ್ಬೋದು, ಪ್ರತಿಯೊಂದನ್ನು ಕೇಳ್ತಾ ಇದ್ರಿ ಪ್ರೈಸ್ ಹೇಳಿ ಪ್ರೈಸ್ ಹೇಳಿ ಅಂತ. ಸೊ ನಾನು ಅದರಲ್ಲಿ ವಿಡಿಯೋಗಳನ್ನ ಅಪ್ಲೋಡ್ ಮಾಡ್ತಾ ಇದ್ದೀನಿ ವಿತ್ ಪ್ರೈಸ್ ಸಮೇತ. ದಯವಿಟ್ಟು ನಿಮಗೆ ಇಂಟ್ರೆಸ್ಟ್ ಇದ್ದರೆ ದಯವಿಟ್ಟು ಆ ಚಾನಲ್ಗೆ ಹೋಗಿ ಚೆಕ್ ಮಾಡಿ, ಅಲ್ಲಿ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗಳನ್ನ ಸಪೋರ್ಟ್ ಮಾಡಿ. ನಿಮಗೆ ಅನುಕೂಲ ಆಗುವಂತಹ ವಿಡಿಯೋಗಳನ್ನ ನಾನು ಮಾಡಿದ್ದೀನಿ. ಸೊ ದಯವಿಟ್ಟು ಈ ಚಾನಲ್ಗೆ ಹೇಗೆ ಸಪೋರ್ಟ್ ಮಾಡ್ತಾ ಇದ್ದೀರಾ ಆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡ ಜೊತೆಗೆ ಸಪೋರ್ಟ್ ಮಾಡೋದನ್ನ ಮಾತ್ರ ಮರಿಬೇಡಿ. ಸೊ ನಿಮ್ಮೆಲ್ಲರ ಸಪೋರ್ಟ್ ನನಗೆ ತುಂಬಾನೇ ಮುಖ್ಯ ಅಂತ ನಾನು ಹೇಳ್ತೀನಿ. ಈಗ ಗೃಹಲಕ್ಷ್ಮಿ ಯೋಜನೆ ಅಪ್ಡೇಟ್ ಬಗ್ಗೆ ಬರೋದಾದ್ರೆ ಸ್ನೇಹಿತರೆ, ಸೊ ಗೃಹಲಕ್ಷ್ಮಿ ಯೋಜನೆ ಹದಿನೆಂಟನೇ ಕಂತಿನ ಹಣ ನಿನ್ನೆ ರಂಜಾನ್ ಹಬ್ಬದ ದಿನದಂದು ಖಾತೆಗಳಿಗೆ ಜಮಾ ಆಗಿದೆ. ಇಲ್ಲಿ ಸಾಕಷ್ಟು ಮಹಿಳೆಯರಿಗೆ ಖಾತೆಗೆ ಜಮಾ ಆಗಿದೆ. ಸೊ ಪರ್ಟಿಕ್ಯುಲರ್ ಆಗಿ ಇದೇ ಜಿಲ್ಲೆ ಅಂತ ನಾನು ಹೇಳಕ್ ಹೋಗಲ್ಲ. ನೋಡ್ಬೋದು, ಮಂಡ್ಯ, ಮೈಸೂರು, ಧಾರವಾಡ, ಶಿವಮೊಗ್ಗ, ಉತ್ತರ ಕನ್ನಡ, ದಕ್ಷಿಣ ಕನ್ನಡ, ಹಾಗೇನೆ ನೀವು ನೋಡ್ತಾ ಇರ್ಬೋದು ಮೈಸೂರು ಆಗಿರ್ಬೋದು, ಹಾಗೇನೆ ಬಂದ್ಬಿಟ್ಟು ಬೆಂಗಳೂರು ಗ್ರಾಮಾಂತರ, ಬೆಂಗಳೂರು. ಸೊ ಪ್ರತಿಯೊಂದು ಜಿಲ್ಲೆಯ ಮಹಿಳೆಯರಿಗೆ ಗೃಹಲಕ್ಷ್ಮಿ ಯೋಜನೆ ಹದಿನೆಂಟನೇ ಕಂತಿನ ಹಣ ಸಿಕ್ಕಿದೆ ಅಂತಾನೆ ಹೇಳ್ಬೋದು. ಅದರಲ್ಲಿ ಸ್ವಲ್ಪ ಜನ ಮಹಿಳೆಯರಿಗೆ ಹದಿನೆಂಟನೇ ಕಂತಿನ ಹಣ ಇನ್ನೂ ಸಿಕ್ಕಿಲ್ಲ. ಸೊ ಯಾರಿಗೆಲ್ಲ ಹದಿನೆಂಟನೇ ಕಂತಿನ ಹಣ ಇನ್ನೂ ಬಂದಿಲ್ಲ, ಅವ್ರು ಯಾರು ಕೂಡ ಯೋಚನೆ ಮಾಡುವಂಥದ್ದು ಅಥವಾ ನಮ್ಗೆ ಹಣ ಬರಲ್ವಾ ಅಂತ ಅನ್ಕೊಳಕ್ ಹೋಗ್ಬೇಡಿ. ಡೆಫಿನೆಟ್ಲಿ ನಿಮಗೂ ಕೂಡ ಹಣ ಸಿಗತ್ತೆ. One or two days difference ಇದ್ದೇ ಇರುತ್ತೆ. ಈಗ ನೋಡ್ಬೋದು, ಗೃಹಲಕ್ಷ್ಮಿ ಯೋಜನೆ ಹಣ ಏನಿತ್ತು ಇದೇನಿತ್ತು ಅದೇ ರೀತಿಯಾಗಿ ಇದು ಹಣ ಕೂಡ ಸಿಗುವಂಥದ್ದು. ಹಾಗೇನೆ ಇದು ಕೂಡ ಜಮಾ ಆಗುತ್ತೆ. ಹದಿನೇಳನೇ ಕಂತಿನ ಹಣ ಎಷ್ಟೋ ಜನಕ್ಕೆ ಸಿಕ್ಕಿರ್ಲಿಲ್ಲ. ಸೊ ಈಗ ಏನಾಯ್ತು, ಹದಿನೆಂಟನೇ ಕಂತಿನ ಹಣ ಒಂದು ವಾರ ಟೂ ಡೇಸ್ ಬ್ಯಾಕ್ ಅಲ್ಲಿ ಆ ಹಣ ಕೂಡ ನಿಮ್ಗೆ ಸಿಕ್ತು ಅಂತಾನೆ ಹೇಳ್ಬೋದು. ಅದೇ ರೀತಿಯಾಗಿ ಇದು ಕೂಡ ಜಮಾ ಆಗತ್ತೆ. ಯೋಚನೆ ಮಾಡುವಂತ ಪ್ರಮೇಯ ಇಲ್ಲ. ಸೊ ಹಣ ಕೂಡ ಜಮಾ ಆಗತ್ತೆ. ಹದಿನೈದು ಹತ್ತೊಂಬತ್ತನೇ ಕಂತಿನ ಹಣ ಗೃಹಲಕ್ಷ್ಮಿ ಯೋಜನೆದು ನಮಗ್ ಬಂದಿದೆ ಅಂತ ಸಾಕಷ್ಟು ಜನ ಕಮೆಂಟ್ ಮಾಡಿದ್ರು, ಒಂದೆರಡು ಜನ. ದಯವಿಟ್ಟು ಆ ಕಮೆಂಟ್ಗಳನ್ನ ಯಾರು ಕೂಡ ನಂಬಕ್ ಹೋಗ್ಬೇಡಿ. ಗೃಹಲಕ್ಷ್ಮಿ ಯೋಜನೆ ಹತ್ತೊಂಬತ್ತನೇ ಕಂತಿನ ಹಣವನ್ನ ರಾಜ್ಯ ಸರ್ಕಾರ ಇನ್ನೂ ಬಿಡುಗಡೆ ಮಾಡಿಲ್ಲ. ಹದಿನೆಂಟನೇ ಕಂತಿನ ಹಣವನ್ನ ಏನ್ ಹೇಳಿದ್ರು ಅದೇ ರೀತಿಯಾಗಿ ಹದಿನೆಂಟನೇ ಕಂತಿನ ಹಣವನ್ನ ಜಮಾ ಮಾಡಿದ್ದಾರೆ. ಆದ್ರೆ ಇದು ಇವತ್ತು ಏಪ್ರಿಲ್ ಒಂದನೇ ತಾರೀಕು ಆಗಿರೋದ್ರಿಂದ ಸೊ ಪ್ರತಿಯೊಬ್ಬರಿಗೂ ಕೂಡ ಇದೇ ವಾರದಲ್ಲಿ ಗೃಹಲಕ್ಷ್ಮಿ ಯೋಜನೆ ಹತ್ತೊಂಬತ್ತನೇ ಕಂತಿನ ಹಣವು ಕೂಡ ಜಮಾ ಮಾಡ್ತಾರೆ. ಒಟ್ಟಾರೆಯಾಗಿ ಹೇಳ್ಬೇಕು ಅಂದ್ರೆ ಈ ತಿಂಗಳಲ್ಲಿ ನಾಲ್ಕು ಸಾವಿರ ಹಣ ನಿಮ್ಗೆ ಜಮಾ ಆಗುತ್ತೆ. ಸೊ ಅಂದ್ರೆ ಜನವರಿ ತಿಂಗಳಿಗೆ ಹಣ ಕೂಡ ನಿಮ್ಗೆ ಸಿಗ್ತಾ ಹೋಗುತ್ತೆ ಅಂತಾನೆ ಹೇಳ್ಬೋದು. ಜನವರಿ, ಫೆಬ್ರವರಿದು, ಹಾಗೆ ಮಾರ್ಚ್ ಇದು ಪೆಂಡಿಂಗ್ ಉಳಿಯುತ್ತೆ. ಸೊ ಈ ರೀತಿಯಾಗಿ ಪ್ರತಿ ತಿಂಗಳು ಹಣವನ್ನ ಜಮಾ ಮಾಡ್ತಾ ಹೋಗ್ತಾರೆ. ಗೃಹಲಕ್ಷ್ಮಿ ಯೋಜನೆಯಿಂದ ಸಾಕಷ್ಟು ಉಪಯೋಗಗಳಾಗಿದೆ. ಸೊ ನಿಮ್ಗೆ ಯಾವ ರೀತಿಯಾಗಿ ಉಪಯೋಗ ಆಗಿದೆ ಅಂತ ಹೇಳ್ಬೇಕಾಗತ್ತೆ. ಯಾಕಂದ್ರೆ ಸ್ನೇಹಿತರೆ, ನೀವು ನೋಡ್ಬೋದು ಸರ್ಕಾರ ಏನ್ ಮಾಡ್ತಾ ಇದೆ. ಸೊ ಸಾಕಷ್ಟು ಜನ ಇದ್ರ ಬಗ್ಗೆ ನೆಗೆಟಿವ್ ಕಮೆಂಟ್ ಮಾಡೋರು ಇದ್ದಾರೆ. ಈಗ ರಾಜಕಾರಣಿಗಳಾಗಿರ್ಬೋದು ಅಥವಾ ಅಕ್ಕಪಕ್ಕದ ಜನರಾಗಿರ್ಬೋದು. ಸೊ ಈಗ ಬೇರೆ ಬೇರೆ ಕಮೆಂಟ್ಗಳನ್ನ ನೀವು ನೋಡ್ಬೋದು. ಗೃಹಲಕ್ಷ್ಮಿ ಯೋಜನೆಯಿಂದ ನಮ್ಗೇನು ಉಪಯೋಗ ಆಗಿಲ್ಲ, ಅದೇನು ಪ್ರಯೋಜನ ಇಲ್ಲ, ಸೊ ಎರಡ್ ಸಾವಿರ ರೂಪಾಯಿ ಕೊಡೋದ್ರಿಂದ ವೇಸ್ಟು ಅಂತ. ಖಂಡಿತ ಇಲ್ಲ ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆ ಹಣದಿಂದ ಸಾಕಷ್ಟು ಜನರಿಗೆ ಉಪಯೋಗ ಆಗಿದೆ. ಗೋಲ್ಡ್ ಆಗಿರ್ಬೋದು, ಸಣ್ಣ ಪುಟ್ಟ ಖರ್ಚಿಗೆ ಒಂದು ಬಟ್ಟೆ ತಗೊಳಕ್ ಒಂದು ನೂರು ರೂಪಾಯಿ ಖರ್ಚಾದ್ರೂ ಅದು ಉಪಯೋಗನೇ ಅಲ್ವಾ. ಸೊ ಒಂದು ನೂರು ರೂಪಾಯಿ ತರಕಾರಿ ತಗೊಂಡ್ರು ಅದು ಉಪಯೋಗ ಅಂತಾನೆ ನಾನು ಹೇಳ್ತೀನಿ. ನಿಮ್ಗೆ ಉಪಯೋಗ ಆಗಿದ್ರೆ ದಯವಿಟ್ಟು ಕಮೆಂಟ್ ಮಾಡಿ. ಹಾಗೇನೆ ಇವತ್ತು ಪಿ ಯು ಸಿ ರಿಸಲ್ಟ್ ಯಾರ್ಯಾರು ನಿಮ್ಮ ಅಕ್ಕಪಕ್ಕದಲ್ಲಿ ಯಾರೆಲ್ಲ ಮಕ್ಕಳಿದ್ರು ಪಿ ಯು ಸಿ ರಿಸಲ್ಟ್ನ ಯಾರೆಲ್ಲ ಬಂದಿದೆ ದಯವಿಟ್ಟು ತಿಳಿಸ್ಕೊಡಿ. ಇವತ್ತು ಪಿ ಯು ಸಿ ರಿಸಲ್ಟ್ ಬಂದಿದೆ. ಸೊ ಎಲ್ಲರೂ ಕೂಡ ಇವತ್ತು ಆಲ್ರೆಡಿ ವೆಬ್ಸೈಟ್ಗಳಲ್ಲಿ ಅಥವಾ ಸ್ಕೂಲಲ್ಲಿ ಆಲ್ರೆಡಿ ನಿಮ್ಗೆ ಗೊತ್ತಿರುತ್ತೆ, ಹಚ್ಚಿರ್ತಾರೆ. ಸೊ ನಿಮ್ಮ ಅಕ್ಕಪಕ್ಕದ ಮನೆಯ ಮಕ್ಕಳು ಕೂಡ ಪಿ ಯು ಸಿ ರಿಸಲ್ಟ್ ಅನ್ನ ಬರ್ದಿರ್ತಾರೆ. ಸೊ ರಿಸಲ್ಟ್ ಕೂಡ ಅನೌನ್ಸ್ಮೆಂಟ್ ಆಗಿದೆ. ಅಥವಾ ನಿಮ್ಮ ಮಕ್ಕಳು ಕೂಡ ಪಿ ಯು ಸಿ ಎಕ್ಸಾಮ್ ಬರ್ದಿದ್ರೆ ಅವರಿಗೂ ಕೂಡ ರಿಸಲ್ಟ್ ಬಂದಿರುತ್ತೆ. ಗೊತ್ತಿಲ್ಲ ಅಂದ್ರೆ ದಯವಿಟ್ಟು ಶೇರ್ ಮಾಡಿ. ಅಥವಾ ನಿಮ್ಮ ರಿಲೇಟಿವ್ಸ್ ಅಲ್ಲೋ ಯಾರು ಮಕ್ಕಳು ಪಿ ಯು ಸಿ ಎಕ್ಸಾಮ್ ಬರ್ದಿದ್ದು ರಿಸಲ್ಟ್ ಬಂದಿದ್ದು ಗೊತ್ತಿಲ್ಲ ಅಂದ್ರೆ ಅವರಿಗೂ ಕೂಡ ಕೇಳಿ ಕನ್ಫರ್ಮ್ ಮಾಡ್ಕೊಳ್ಳಿ. ಅಕಸ್ಮಾತ್ ಯಾವ್ದಾದ್ರು ವಿದ್ಯಾರ್ಥಿಗಳು ಪಿ ಯು ಸಿ ಎಕ್ಸಾಮ್ ಅನ್ನ ಬರೆದು ಫೇಲ್ ಆಗಿದ್ರೆ ಯೋಚನೆ ಮಾಡೋ ಪ್ರಮೇಯನೇ ಇಲ್ಲ. ಯಾಕಂದ್ರೆ ಅವರಿಗೆ ಮತ್ತೊಂದು ಅವಕಾಶ ಸಿಗತ್ತೆ. ಸೊ ಈ ಎಕ್ಸಾಮೇ ಮೇಲ್ಘಟ್ಟ ಅಂತ ಹೇಳಕ್ಕಾಗಲ್ಲ. ಯಾಕಂದ್ರೆ ಎಕ್ಸಾಮ್ ಅನ್ನೋದು ವೆರಿ ಇಂಪಾರ್ಟೆಂಟ್. ಬಟ್ ಫೇಲ್ ಆದ್ರೆ ಏನ್ ಮಾಡೋಕ್ಕೂ ಆಗಲ್ಲ. ಅದ್ರ ಬಗ್ಗೆ ಯೋಚನೆ ಮಾಡ್ಕೊಳೋದು ಅಥವಾ ಕೆಲವೊಂದಿಷ್ಟು ಮಕ್ಳುಗಳು ನೀವು ನೋಡ್ಬೋದು ಟಿವಿಗಳ ಟಿವಿಗಳಲ್ಲೆಲ್ಲ ಸೂಸೈಡ್ ಮಾಡ್ಕೊಳೋಂಥದ್ದು ಈ ತರ ಕೆಲಸವನ್ನ ಮಾಡ್ತಾರೆ. ಸೊ ಅಕಸ್ಮಾತ್ ಯಾರು ನಿಮ್ಮ ಅಕ್ಕಪಕ್ಕದವರು ಅಥವಾ ಪೇರೆಂಟ್ಸ್ಗಳು ಮಕ್ಳು ಯಾರು ಪಿ ಯು ಸಿ ರಿಸಲ್ಟ್ ಅನ್ನ ಬರೆದು ಫೇಲ್ ಆಗಿದ್ರೆ ಯಾರೂ ಕೂಡ ಬೈಬೇಡಿ, ಮಕ್ಕಳಿಗೆ ಧೈರ್ಯ ತುಂಬಿ ಇನ್ನೊಂದು ಎಕ್ಸಾಮ್ ಇರುತ್ತೆ ಸಪ್ಲಿಮೆಂಟರಿ ಎಕ್ಸಾಮು, ಆ ಎಕ್ಸಾಮಲ್ಲಿ ಕಟ್ಟಿ ಪಾಸಾದರೆ ಆಯಿತು, ಏನು ತಲೆ ಕೆಡಿಸ್ಕೊಳೋ ಅಂತ ಯೋಚನೆನೇ ಬೇಡ ಅನ್ನೋದು ನನ್ನ ಅಭಿಪ್ರಾಯ. ಸೊ ನೀವು ಕೂಡ ಸಪೋರ್ಟ್ ಆಗಿ ಇನ್ನೊಮ್ಮೆ ಸಪ್ಲಿಮೆಂಟರಿ ಎಕ್ಸಾಮ್ ಬರೆದು ಅವರು ಪಾಸ್ ಆಗ್ತಾರೆ ಅಷ್ಟೇ. ಸೊ ಇನ್ನೂ ತುಂಬಾ ಟೈಮ್ ಇದೆ, ಇದು ಕೂಡ ಜೀವನವನ್ನು ಹಾಳು ಮಾಡ್ಕೊಳೋ ಅಂಥ ಟೈಮ್ ಅಲ್ಲ. ಸೊ ಯಾರು ನಿಮ್ಮ ಅಕ್ಕಪಕ್ಕದ ಮಕ್ಕಳಿದ್ರೆ ದಯವಿಟ್ಟು ಅವ್ರಿಗೆ ಫೇಲ್ ಆದರೆ ದಯವಿಟ್ಟು ಅವ್ರನ್ನ ಕುಗ್ಗಿಸ್ಬೇಡಿ ಅಂತ ನಾನು ಹೇಳ್ತೀನಿ. ಕೆಲವೊಂದಿಷ್ಟು ಜನ ಏನು ಮಾಡ್ತಾರೆ ಅಂದರೆ, ಸೊ ರಿಲೇಟಿವ್ಸು ಅಥವಾ ಅಕ್ಕಪಕ್ಕದವರು ಫೇಲ್ ಆಗಿಬಿಟ್ಟಿದ್ದಾನೆ ಫೇಲ್ ಆಗಿಬಿಟ್ಟಿದ್ದಾನೆ ಅಂತ ಆಡ್ಕೊಂಡಾಗ ಮಕ್ಕಳು ಪಾಪ ಕುಗ್ಗೋಗ್ಬಿಡ್ತಾರೆ. ಸೊ ಇಂಥ ಟೈಮಲ್ಲಿ ಮಕ್ಕಳು ಏನೋ ಏನೋ ಬೇರೆ ಬೇರೆ ತಲೆಗಳು ಯೋಚನೆ ಮಾಡ್ತಾರೆ. ಅಂಥ ಟೈಮಲ್ಲಿ ನಾವು ಏನು ಮಾಡಬೇಕು ಅಂದರೆ ಮಕ್ಕಳಿಗೆ ಧೈರ್ಯ ತುಂಬಬೇಕು, ಹೋದ್ರೆ ಬಿಡು, ಏನು ಮಾಡೋಕ್ಕಾಗಲ್ಲ, ಎಕ್ಸಾಮ್ ಆಗೋಗ್ಬಿಟ್ಟಿದೆ, ಏನು ಮಾಡೋಕ್ಕಾಗಲ್ಲ, ಇನ್ನೊಂದು ಸಪ್ಲಿಮೆಂಟ್ರಿ ಎಕ್ಸಾಮ್ ಬಿಟ್ಟು ಪಾಸ್ ಆದರೆ ಆಯಿತು ಅಂತ ನಾವು ಅವರಿಗೆ ಧೈರ್ಯ ತುಂಬಬೇಕು. ಸೊ ನೀವು ಕೂಡ ಹಾಗೆ ಮಾಡಿ. ಈಗ ಎಸ್ ಎಲ್ ಸಿ ಎಕ್ಸಾಮ್ ಕೂಡ ನಡೀತಾ ಇದೆ, ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ. ಆಲ್ರೆಡಿ ಈಗ ಒಂದು ಸಬ್ಜೆಕ್ಟ್ಗಳು ಆಗೋಗಿದೆ. ಸೊ ಆ ಎಸ್ ಎಲ್ ಸಿ ಎಕ್ಸಾಮ್ ಕೂಡ ಸದ್ಯದಲ್ಲಿ ರಿಸಲ್ಟ್ ಕೂಡ ಬರುತ್ತೆ ಈಗ ನೆಕ್ಸ್ಟ್ ಮಂತ್ ಹಾಗೆ. ಸೊ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವಂಥ ವಿಚಾರ. ನಿಮ್ಮ ಮನೆಯಲ್ಲಿ ಪಿ ಯು ಸಿ ಮಕ್ಕಳು ಯಾರು ಇದ್ದರೆ ಅವರಿಗೆ ಮುಂದೆ ಏನು ಎಜುಕೇಷನ್ ಕೊಡಿಸ್ಬೇಕು, ಏನು ಹೆಲ್ಪ್ಫುಲ್ ಆಗುತ್ತೆ ಅವರಿಗೆ ತುಂಬ ಚೆನ್ನಾಗಿ ಗೈಡ್ ಮಾಡಿ. ಸೊ ನಿಮಗೆ ಅನುಕೂಲ ಆಗುವಂತಹ ಮಕ್ಕಳುಗಳು ಏನು ಎಜುಕೇಷನ್ ಮಾಡ್ತಾರೆ ಅದು ನಿಮಗೆ ಅನುಕೂಲ ಹಾಗೆ ಅವರಿಗೂ ಕೂಡ ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. ಸೊ ಗೃಹಲಕ್ಷ್ಮಿ ಯೋಜನೆ ಹಣದಿಂದ ನಿಮಗೆ ಉಪಯೋಗ ಆಗಿದೆ ಅಂತ ಅಂತ ಇವತ್ತಿನ ಈ ಒಂದು ವಿಡಿಯೋನ ಮುಗಿಸ್ತೀನಿ. ಸೊ ನನ್ನ ಡಿಸ್ಕ್ರಿಪ್ಷನಲ್ಲಿ ಲತಾ ನಿಹಾಲ್ ಅಂತ ವ್ಲಾಗ್ಸ್ ಇದೆ, ದಯವಿಟ್ಟು ಹೋಗಿ ಲಿಂಕನ್ನು ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ. ಹಾಗೆ ನನ್ನ ಇನ್ಸ್ಟಾಗ್ರಾಮ್ ಚಾನಲ್ ಏನಿದೆ ಲತಾ ನವೀನ್ ಅಂತ ಇದೆ, ದಯವಿಟ್ಟು ಹೋಗಿ ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗೋಣ. ಸೊ ದಯವಿಟ್ಟು ಸಪೋರ್ಟ್ ಮಾಡಿ, ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗ್ತೀನಿ. ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು, ನಮಸ್ಕಾರ.